ನೋಡಿ ಜನರೇ, ಬೆಂಗಳೂರಲ್ಲಿ ನೋಡಿ ನೆಲ್ಲಿಕಾಯಿ ಕೊಯ್ತಾ ಇದ್ದಾರೆ. ನೋಡಿ ಜನರೇ, ನೋಡಿ. ಹಲೋ ಗಣೇಶ್, ಬೆಂಗಳೂರಲ್ಲಿ ನೋಡಿ ನೆಲ್ಲಿಕಾಯಿ ಕೊಯ್ತಾ ಇದ್ದಾರೆ.
ನೋಡಿ, ಇದೇ ನೆಲ್ಲಿಕಾಯಿ.
ಇದೇ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ಯಾರಾದ್ರೂ ಬಂದರೆ ಮಾತ್ರ ಅಷ್ಟೇ. ಎಷ್ಟು ಸಿಕ್ತು ಜನರೇ? ನೋಡಿ, ಇದು ಇಂದ್ರನಗರದಲ್ಲಿರುವಂಥ ಒಂದು ಫುಟ್ಪಾತಲ್ಲೇ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಮರ. ನೋಡಿ, ಗಣೇಶ್ ಬಂದ್ಬಿಟ್ಟು ಮೇಲಗಡೆ ಹತ್ಬಿಟ್ಟು ಎಷ್ಟು ಸಿಕ್ತು ಗಣೇಶ್? ಒಂದು ಕೆ ಜಿ ಸಿಕ್ತಾ? ಒಂದು ಹಾಫ್ ಕೆ ಜಿ ಸಿಕ್ತಾ ಅಲ್ಲ? ಹ್ಞೂ ನೋಡಿ, ನೆಲ್ಲಿಕಾಯಿ ಮರ ನೋಡೋದವರು ಈ ಥರ ಇದೆ ನೋಡಿ. ಇದಕ್ಕೆ ಏನು ಬೆಟ್ಟ ನೆಲ್ಲಿಕಾಯಿ ಇದು. ಬಾ ಬಾ, ಸಾಕು, ಬಿಸಾಕ್ಬೇಡ, ಬಾ ಕೆಳಗಡೆ ಬಾ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಸಾಕಲ್ಲ?
ನೆಲ್ಲಿಕಾಯಿ ಸಾಕು, ಬಾ ಮೆಲ್ಲ ಕೆಳಗಡೆ ಬಾ. ಏನಪ್ಪ ನೆಲ್ಲಿಕಾಯಿ ಕೊಯ್ಯೋಕೆ ನೀನು ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ? ಅಷ್ಟು ದೂರ, ಅಷ್ಟು ದೂರದಿಂದ ಈ ಕಡೆ ಬಂದಿದ್ಯಾ?
ಬರ್ಬೇಕಲ್ವಾ ಸರ್?
ಎಲ್ಲಿ ತೋರಿಸು. ನೋಡಿ ಜನರೇ, ನೆಲ್ಲಿಕಾಯಿ ಈ ರೀತಿ ಇದೆ ನೋಡಿ,
ಎಲ್ಲಿ? ಇಲ್ಲಿ ಇಲ್ಲಿ
ಸಿಕ್ಕಾಪಟ್ಟೆ ಇದೆ.
ಅಲ್ಲಿದ.
ಓಕೆ, ಫೈನಲ್ ಆಗಿ ಸಿಕ್ತಲ್ಲ ನೋಡಿ ಜನರೇ, ಇದೇ ನೆಲ್ಲಿಕಾಯಿ. ಓಕೆನಾ? ಬಾಯ್.